ಎತ್ತಿ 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 ಸರ್.
ನಮಸ್ಕಾರ, ನಾನು ನಿಮ್ಮ ಶಿವು ಅಂಗಡಿ. ಕಳೆದ ಹತ್ತೆರಡು ದಿ ಹತ್ತೆರಡು ದಿನಗಳಿಂದ ಗುರ್ಲಾಪದಲ್ಲಿ ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರ ಗುಡುಗು ಕಬ್ಬು ಬೆಳೆಗಾರರ ಗುಡುಗು ಕಡಿಮೆಯಾಗುವ ಬೆನ್ನಲ್ಲಿ ಇವತ್ತಿನ ದಿನ ನಾವೆಲ್ಲರೂ ನೋಡಿರ್ಬೋದು. ಏನು ಗೋದಾವರಿಯ ಆವರಣದಲ್ಲಿ, ಗೋದಾವರಿಯ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ಕಬ್ಬು ಒಂದು ಕಬ್ಬಿನ ಜ್ವಾಲೆ ಮುಗಿಲು ಮುಟ್ತಾ ಇದೆ, ಧಗಧಗಿಸ್ತಾ ಇದೆ. ಸುಮಾರು ನೂರಾರು ವಾಹನಗಳು, ಕಬ್ಬನ್ನು ಹೊತ್ತುಕೊಂಡಿರ್ತಕ್ಕಂಥ ನೂರಾರು ವಾಹನಗಳಿಗೆ ರೈತರು ಬೆಂಕಿಯನ್ನು ಹಚ್ಚಿ ಪ್ರತಿಭಟನೆ ಮಾಡಿದ್ದಾರೆ. ನೂರಾರು ವಾಹನಗಳು ಕೂಡ ಬೆಂಕಿಗೆ ಆಹುತಿಯಾಗಿದ್ದಾವೆ. ಎಲ್ಲೋ ಒಂದು ಕಡೆ ರೈತನಿಗೆ ರೈತನೇ ಶತ್ರು ಆದನ. ಮತ್ತು ಗುರ್ಲಾಪುರದಲ್ಲಿ ಸರ್ಕಾರ ಸಂಧಾನ ಮಾಡಿದ್ದರೂ ಕೂಡ ಆ ಸಂಧಾನ ಇಲ್ಲಿ ಯಾಕೆ ನಡೀಲಿಲ್ಲ? ಸರ್ಕಾರ ಸ್ಪಷ್ಟವಾದಂತಹ ನಿಲುವನ್ನು ಇದಕ್ಕೆ ತಾಳಿದೆಯಾ? ಯಾಕೆ ಸರ್ಕಾರ ಅಲ್ಲಿ ಸಂಧಾನ ಆದರೂ ಕೂಡ ಇಲ್ಲಿ ಪ್ರತಿಭಟನೆಗೆ ಅವಕಾಶ ಯಾಕೆ ನೀಡ್ತೀವಿ? ಪ್ರತಿಭಟನೆಗೆ ಅವಕಾಶ ನೀಡಿದಂಥ ಸಂದರ್ಭದಲ್ಲಿ ಮುಂಜಾಗ್ರತೆಯನ್ನು ಯಾಕೆ ವಹಿಸಲಿಲ್ಲ? ಮತ್ತು ರೈತರಿಗೆ ಕಬ್ಬನ್ನು ಕಟಾವು ಮಾಡಲಿಕ್ಕೆ ಆದೇಶವನ್ನು ಯಾಕೆ ನೀಡ್ತೀವಿ? ಇಲ್ಲಿ ಕಡೆ ರೈತರಿಗೆ ಎಲ್ಲೋ ಒಂದು ಕಡೆ ರೈತರ ಮೇಲೆ ರೈತರನ್ನ ಎತ್ತಿ ಕಟ್ಟುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆಯಾ? ಏನು ರೈತರು ಮಾಡ್ತಾ ಇದ್ದಾರಾ? ಏನು ಕಾರ್ಖಾನೆ ಮಾಲೀಕರು ಮಾಡ್ತಾ ಇದ್ದಾರೆ? ಇದು ದೊಡ್ಡ ಗಿಮಿಕ್ಕಾಗಿ ತಿಳಿತಾ ಇದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಇವತ್ತಿನ ದಿನ ರೈತ ಬೆಳೆದ ಬೆಲೆಗೆ ಬಲಿ ರೈತ ಆಗ್ತಾ ಇದ್ದಾನೆ. ಇದರಿಂದ ಸರ್ಕಾರಕ್ಕೂ ನಷ್ಟ ಇಲ್ಲ, ಕಾರ್ಖಾನೆ ಮಾಲೀಕರಿಗೂ ನಷ್ಟ ಇಲ್ಲ, ಸತ್ತಿದ್ದು ಮಾತ್ರ ರೈತ. ತಾವೆಲ್ಲ ನೋಡಿರ್ಬೋದು, ರೈತನ ಆಕ್ರೋಶಕ್ಕೆ ರೈತ ನೂರಾರು ವಾಹನಗಳಿಗೆ, ನೂರಾರು ಕಬ್ಬಿನ ವಾಹನಗಳಿಗೆ ರೈತನೇ ಸ್ವತಃ ಕೈಯಾರ್ಲೆ ಬೆಂಕಿಯನ್ನು ಹಚ್ಚಿದ್ದು ತಾವೆಲ್ಲ ನಾವು ದೃಶ್ಯ ಮಾಧ್ಯಮದಲ್ಲಿ, ದೃಶ್ಯಾವಳಿಯಲ್ಲಿ ನೋಡಬಹುದು. ಇಷ್ಟೆಲ್ಲ ಆದರೂ ಕೂಡ ಸರ್ಕಾರ ಯಾಕೆ ಕೈ ಕಟ್ಟಿ ಕುಳಿತುಕೊಂಡಿದೆ? ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಮಣಿದಿರ್ತಕ್ಕಂಥ ಸರ್ಕಾರ, ಸಕ್ಕರೆ ಕಾರ್ಖಾನೆಯ ಮಾಲೀಕರು ಇಷ್ಟೆಲ್ಲ ಆದಮೇಲೆ ಮತ್ತೆ ಯಾಕೆ ಪ್ರತಿಭಟನೆಗೆ, ರೈತರ ಪ್ರತಿಭಟನೆಗೆ ಅವಕಾಶ ಕೊಟ್ಟರು?
ಸ ಅದು ಅಲ್ಲಿ ಆ ಸಂಧಾನ ನಿಜಕ್ಕೂ ಯಶಸ್ವಿಯಾಗಿದೆ, ನಿಜಕ್ಕೂ ಸಂಪೂರ್ಣವಾಗಿ ರೈತರು ಒಪ್ಪಿಕೊಂಡಿದ್ದಾರ? ಮತ್ತು ಇಷ್ಟೆಲ್ಲ ಗಮನಿಸಿದರೂ ಸರ್ಕಾರ ಇದೆಲ್ಲ ಅನಾಹುತಕ್ಕೆ ಹೊಣೆ ಯಾರು? ಇವತ್ತಿನ ದಿನ ಸುಮಾರು ಎರಡು ಒಂದು ಎರಡು ಮೂರು ಸಾವಿರ ಟನ್ವರೆಗೂ ಕಬ್ಬು, ರೈತರ ಕಬ್ಬು ಬೆಂಕಿಗೆ ಆಹುತಿಯಾಗಿದೆ. ವಾಹನಗಳು ಕೂಡ ಬೆಂಕಿಗೆ ಆಹುತಿಯಾಗಿವೆ. ಇದರ ನಷ್ಟ ಕೊಡೋರು ಯಾರು? ಸರ್ಕಾರನ, ಕಾರ್ಖಾನೆ ಮಾಲೀಕರ? ಯಾರು ಕೊಡ್ತಾರೆ? ಸರ್ಕಾರನೇ ಉತ್ತರಿಸಬೇಕು. ಇಷ್ಟೆಲ್ಲ ಅವಕಾಶ ಅಲ್ಲಿ ಸಂಧಾನವಾದರೂ ಕೂಡ ಸರಿಯಾದ ರೀತಿಯಲ್ಲಿ ನಮ್ಗೆ ಸ್ಪಂದನೆ ಆಗಿಲ್ಲ. ದರದಲ್ಲಿ ಆಗಿರ್ಬೋದು, ಕಬ್ಬಿನ ಒಂದು ಇಳುವರಿಯಲ್ಲಿ ಆಗಿರ್ಬೋದು, ನಮಗೆ ಸರಿಯಾಗಿ ಸ್ಪಷ್ಟವಾದ ನಿಲುವು ಆಗಿಲ್ಲ ಅಂಥೇಳಿ ರೈತ ಉಚ್ಚರಿಸಿದ್ರು ಕೂಡ ಸರ್ಕಾರ ಯಾಕೆ ತಿಳಿದುಕೊಳ್ಳಲಿಲ್ಲ? ಮುಂಜಾಗೃತವಾಗಿ ಧರಣಿ ನಿರತ ರೈತರಿಗೆ ಯಾಕೆ ಮಾತುಕತೆಗೆ ಸರ್ಕಾರ ತಕ್ಷಣ ಮಾತುಕತೆಯನ್ನು ಯಾಕೆ ಆಡಲಿಲ್ಲ? ಇಷ್ಟೆಲ್ಲ ಪರಿಸ್ಥಿತಿಗೆ ಕಾರಣ ಯಾರು? ಇದಕ್ಕೆಲ್ಲ ಕಾರ್ಖಾನೆ ಮಾಲೀಕರು ಅನ್ನಬಹುದಾ, ಏನು ಸಕ್ಕರೆ ಕಾರ್ಖಾನೆ ಮಾಲೀಕರು ಅನ್ನಬಹುದಾ, ಏನು ಸರ್ಕಾರ ಅನ್ನಬಹುದಾ? ರೈತರನ್ನ ದಯವಿಟ್ಟು ರೈತರ ಒಂದು ಜೀವನದಲ್ಲಿ ಆಟವನ್ನು ದಯವಿಟ್ಟು ಆಡಬೇಡ್ರಿ. ಇದಕ್ಕೆ ರೈತರಿಂದ ರೈತರನ್ನ ಎತ್ತಿ ಕಟ್ಟುವಂಥ ಕೆಲಸ ಆಗಬಾರ್ದು. ಸ್ಪಷ್ಟ ಒಂದು ನಿರ್ಧಾರ ಆಗಬೇಕು. ಈ ಕಡೆ ರೈತ ಹೊಲದಲ್ಲಿ ಬೆಳೆದಂಥ ಬೆಳೆಯನ್ನು ಇಟ್ಟುಕೊಂಡು ಕೊರಗ್ತಾ ಇದ್ದಾನೆ. ಇಲ್ಲಿ ಸರಿಯಾದ ಬೆಲೆಯನ್ನ ಇಲ್ಲ ಅಂಥೇಳಿ ರೈತ ಧರಣಿ ಮಾಡ್ತಾ ಇದ್ದಾನೆ. ನೀವು ನೋಡಿಕೊಂಡು ಸುಮ್ಕೊಳ್ತಾ ಇದ್ದೀರಿ. ಇವೆಲ್ಲ ಅನಾಹುತಕ್ಕೆ ನೀವೇ ಎಡೆ ಮಾಡಿ ಕೊಡ್ತಾ ಇದ್ದೀರಿ. ಇದಕ್ಕೆ ಸ್ಪಷ್ಟವಾದ ಆದೇಶ ಮಾಡಬೇಕು. ಸ್ಪಷ್ಟವಾದಂಥ ಆದೇಶ ತಕ್ಷಣ ಜಾರಿಗೆ ಮಾಡಬೇಕು.